ರಾಜಕೀಯ ಚರಿತ್ರೆಯಲ್ಲಿ ಒಂದು ಚುಕ್ಕೆ ಒಂದು ಕಪ್ಪು ಅಂತ ಬಂದಿರುವಂತಹ ಒಂದು ವ್ಯಕ್ತಿ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವರಿಗೂ ಈ ಕೇಸ್ಗೂ ಸಂಬಂಧ ಏನು ಯಾರಾದರೂ ಕೇಳಿ ದಯವಿಟ್ಟು ಈಗಲೇ ಸಿದ್ದರಾಮಯ್ಯ ಅವ್ರಿಗೂ ಇದಕ್ಕೂ ಸಂಬಂಧ ಏನು ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವರ ಮನೆಯವರ ಅಣ್ಣ ಬಂದ್ಬಿಟ್ಟು ಅವರಿಗೆ ಕುಂಕುಮಕ್ಕೆ ಅಂತ ಮೂರು ಎಕರೆ ಹತ್ತಾರು ಜಮೀನನ್ನ ಜಮೀನನ್ನು ಕೊಡ್ತಾರೆ ಆ ಜಮೀನನ್ನ ಮೂರಾದವರು ಅದನ್ನ ಅಪ್ಲಿಕೇಶನ್ ಮಾಡ್ತಾರೆ ಗೋರ್ವನ್ ಮಾಡ್ತಾರೆ ಪ್ರವಾದ ಡಿನೋಟಿಫಿಕೇಶನ್ ಮಾಡ್ತಾರೆ ಅವರೇ ಈ ವರ್ಷ ಮೇಲೆ ಕನ್ವರ್ಷನ್ ಮಾಡ್ಕೊಳ್ತಾರೆ ಇವರು ಕನ್ವರ್ಷನ್ ಮಾಡಿದ್ದ ಜಾಗವನ್ನ ಇವರು ಗಮನಕ್ಕೆ ಬರ್ದೇನೆ ಮೂರಾದವರು ಲೇವೇಟ್ ಮಾಡಿ ಮಾರಾಕ್ಬಿಡ್ತಾರೆ ಗಮನಕ್ಕೆ ಬರೋದೇ ಇಲ್ಲ ಲೇವೇಟ್ ಮಾಡಿ ಮಾರಾಕ್ದಾಗ ಆಗ ಸಿದ್ದರಾಮಯ್ಯ ಅವರು ಮನೆಯಲ್ಲಿ ನೋಡಿ ನನ್ನ ಜಮೀನನ್ನ ಈ ರೀತಿಯಲ್ಲಿ ಮಾರಿದ್ದೀರಾ ನೀವು ಇದು ತಪ್ಪಾಗಿದೆ ನನ್ನ ಜಮೀನು ಯಾಕೆ ಮಾರಿದ್ದೀರಾ ನೀವು ಅಂದ್ಬಿಟ್ಟು ಡಿ ಡಿನೋಟಿಫಿಕೇಶನ್ ಆಗಿರೋ ಜಾಗವನ್ನ ಅವರು ಲೇವೇಟ್ ಮಾಡಿ ಮಾರಿರೋದೇ ತಪ್ಪು ಮೊದಲನೇದಾಗಿ ಮಾನೇ ತಪ್ಪು ಅದರಲ್ಲಿ ಇವ್ರು ಕೇಳಿದಾಗ ಮೂವತ್ತು ಸಾವಿರ ಅದನ್ನ ಮೂವತ್ತೆರಡು ಸಾವಿರ ಎಂಟು ಸಾವಿರ ಅಡಿ ಜಾಗ ವಿಜಯನಗರ ಅನ್ನೋ ಜಾಗದಲ್ಲಿ ಕೊಟ್ಟಿದ್ದಾರೆ ಏನು ಜಾಗ ಮೂವತ್ತು ಮೂರು ಎಕರೆ ಹದಿನಾರು ಗುಟ್ಟೆ ಹೋಗಿರೋದ್ರೆ ಮೂವತ್ತೆಂಟು ಸಾವಿರ ಜಾಗ ಕೊಡಬಾರ್ದ ಅದೇನು ತಪ್ಪು ಮಾಡಿ ನಮ್ದು ತಪ್ಪಾಗಿದೆ ತಪ್ಪಿಕೊಂಡು ಜಾಗವನ್ನು ಕೊಟ್ಟಿದ್ದಾರೆ ಅದು ಕೊಟ್ಟಿರೋದು ಯಾವಾಗ ಬಸವರಾಜ ಬೊಮ್ಮಾಯಿ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ಬಿಜೆಪಿ ಸರ್ಕಾರ ಇದ್ದಾಗ ಕೊಟ್ಟಿರುವಂತದ್ದು ಅದನ್ನ ಅದೇ ರೀತಿಯಲ್ಲಿ ಹೇಳ್ಬೇಕಂದ್ರೆ ಇವತ್ತು ಕುಮಾರಣ್ಣ ಅವರು ಮೈಸೂರು ಹೊರ ಅಲ್ಲ ಅವರು ಮೈಸೂರು ಲೋಕಲ್ ಅಡ್ರೆಸ್ ಕೊಟ್ಟು ಅಲ್ಲಿ ಸೈನಿಗಳು ತಗೊಂಡಿದ್ದಾರೆ ಇದಾವ್ದು ನ್ಯಾಯಪ್ಪ ಇದು ನೀವೇ ನೀವೇನು ಇದೇ ನ್ಯಾಯನ ಇದು ಯಾರ್ಯಾರು ತಗೊಂಡಿದ್ದಾರೆ ಯಾರು ಬಿಲ್ಲ ಅಲ್ಲಿ ಸೈದಿಗಳು ಸಿದ್ದರಾಮಯ್ಯ ಹೆಸರಲ್ಲಿ ಒಂದು ಒಂದೇ ಒಂದು ಉಂಗುರ ಇದೆಯಾ ಅದೇ ಹೋಗ್ಲಿ ಒಂದು ಸರ್ವೆ ನಂಬರ್ ಇದೆಯಾ ಒಂದು ಸ್ಲೇ ಇದೆಯಾ ಒಂದು ಕಾರ್ ಇದೆಯಾ ಅವ್ರಿಗೆ ಏನಿದೆ ಅವ್ರ ಪಟ್ಟಾಪಟ್ಟಿ ಚಟ್ಟಿ ಬಿಟ್ಟದ್ದು ಏನೂ ಇಲ್ಲ ಸಿದ್ದರಾಮಯ್ಯಗೆ ಈ ದೇಶದ ಜನನೇ ಆ ಸಿದ್ದರಾಮಯ್ಯ ಆಸ್ತಿ ವ್ಯಕ್ತಿನ ಕರ್ಕೊಂಡೋಗಿ ನೀವು ಕೇಸ್ ಹಾಕಿ ಅಂತ ಪ್ರಾಸಿಕ್ಯೂಷನ್ ಅಂತ ತಿಳಿದ್ರೆ ಈ ಬಿಜೆಪಿ ಜೆಡಿಎಸ್ ಇಬ್ರು ಸೇರ್ಕೊಂಡು ಆ ಮಾಡ್ತಾ ಇರುವಂತಹ ಕೆಲಸ ಇವತ್ತರ ನಮ್ಮ ಮಧ್ಯ ಕುಮಾರಸ್ವಾಮಿ ಮೇಲೆ ಶಿವಕೊಗ್ಗ ಜಿಲ್ಲೆ ಮೇಲೆ ಶ್ರೀ ಜನಾರ್ದನ್ ರೆಡ್ಡಿ ಮೇಲೆ ಇವರು ನಿರಾಣಿ ಮೇಲೆ ಇವರ ಮೇಲೆ ಎಲ್ಲರ ಮೇಲೇನು ಒಟ್ಟು ಒಂಬತ್ತು ಹತ್ತು ತಿಂಗಳಾಗಿದೆ ಗವರ್ನರ್ ಆಫೀಸ್ಗೆ ಒಂದು ವರ್ಷ ಆಗಿದೆ ಅವರ ಮೇಲೆ ಏನು ಯಾರು ಕೊಟ್ಟಿರೋದು ಅದು ಲೋಕಾಯುಕ್ತ ಗೊತ್ತೇನಪ್ಪ ಲೋಕಾಯುಕ್ತದವರು ಅವರ ಮೇಲೆ ಪಾರ್ಟಿಬ್ಯೂಷನ್ ಮಾಡಬೇಕು ಗೆ ಅನುಮತಿ ಕೊಡಿ ಅಂತ ಲೋಕಾಯುಕ್ತದವರು ಗವರ್ನರ್ ಗೆ ಲೆಟರ್ ಬರೆದು ಒಂದು ವರ್ಷ ಆಗ್ತಾ ಇದೆ ಇನ್ನು ಅದನ್ನು ಕೊಡೋಕೆ ಗೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ ಗೌರ್ನರ್ ಕೈಯಲ್ಲಿ ಅದನ್ನು ಕೊಡೋಕೆ ಆಗಿಲ್ಲ ಯಾರೋ ಟಿ ಜಿ ಪ್ರೀತಿ ಅವರ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜಿಗಳು ಕ್ಯಾಂಪಡ್ಸಿ ಮುಗಿದು ಇಪ್ಪತ್ತೈದು ಲಕ್ಷ ಅವರಿಗೆ ಜುರ್ಮಾನ ಹಾಕಿದ್ದಾರೆ ಇಪ್ಪತ್ತೈದು ಲಕ್ಷ ಜುರ್ಮಾನ ಹಾಕಿ ಚುಮಾರ ಹಾಕಿ ನೀನು ಆಚೆ ಕಳಿಸ್ಬಿಟ್ಟಾರ ಅಂತ ಒತ್ತಿಗೆ ತಗೊಂಡು ಬಂದು ಒಂದು ಅರ್ಜಿ ಕೊಟ್ಟು ಬಿಟ್ಟರೆ ಅದನ್ನ ಎನ್ಕ್ವೈರಿ ಮಾಡೋದು ಹೋದ್ರೆ ಹೋಗ್ಲಿ ಅದನ್ನು ಓದೋದು ಬರುವ ಗವರ್ನರು ಅದನ್ನು ಏರಿ ಏನು ಅಂತ ತಿಳ್ಕೊಂಡಾದ್ರು ಮಾಡ್ಬೇಕಲ್ಲ ಏನೇನಿಲ್ಲ ಮಧ್ಯಾಹ್ನ ಕೊಟ್ಟರೆ ಸಾಯಂಕಾಲ ನೋಟಿಸ್ ಶೋಕಾಸ್ ನೋಟಿಸ್ ಕೊಟ್ಟಬಿಡೋದು ಕೊಟ್ಟು ಬ್ರ್ಯಾಚ ಪರ್ಮಿಷನ್ ಕೊಡ್ತೀರಂದ್ರೆ ಇದು ಏನ್ ಅರ್ಥ ಮಾಡ್ಕೋಬೇಕಂದ್ರೆ ಕರ್ನಾಟಕದ ಜನ ಎಲ್ಲ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷ ಯಾವುದನ್ನು ಇರೋದಿಲ್ಲ ಅದರಿಂದ ಹೀಗೆ ಏನಾದರೂ ಮಾಡಿ ಸಿದ್ದರಾಮಯ್ಯ ಅವರು ಸ್ವಲ್ಪ ಕಿರುಕು ಮಾಡಿದ್ರೆ ಕಾಂಗ್ರೆಸ್ ಪಕ್ಷನ ಮೀಟ್ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಾ ಒಂದು ಮಾತ ತಿಳ್ಕೊಂಡು ಬಿಜೆಪಿ ಜೆಡಿಎಸ್ ಅವ್ರು ಹೇಳ್ತೀವಿ ಈ ದೇಶಕ್ಕೆ ಇಂಟರ್ನೆಟ್ ತಂದಿದೆ ಕಾಂಗ್ರೆಸ್ ಪಕ್ಷ ಅಂತ ಪಕ್ಷವನ್ನು ನೀವೆಲ್ಲೂ ಏನು ಮಾಡೋಕ್ಕಾಗೋದಿಲ್ಲ ಜನರು ಏನು ಮಾಡೋಕ್ಕಾಗೋದಿಲ್ಲ ಸಿದ್ದರಾಮಯ್ಯನೂ ಏನು ಮಾಡೋಕ್ಕಾಗೋದಿಲ್ಲ ಸಿದ್ದರಾಮಯ್ಯ ಫೋನ್ ಇಲ್ಲ ರೀ ಮೊಬೈಲ್ ಇಲ್ಲ ಸರ್ ಅವರಿಗೆ ಯಾರನ್ನ ತಪ್ಪಲ್ಲಿ ಅವರು ಮೊಬೈಲ್ ಅಲ್ಲಿ ಮಾತಾಡೋದು ಮೊಬೈಲ್ ಇಲ್ಲ ಅವ್ರಿಗೆ ಅವ್ರ ಸಿಂಕ್ ಮಾಡಲ್ಲ ಅವ್ರಿಗೆ ಮೊಬೈಲ್ ಇಲ್ಲ ಅವ್ರ ಹೆಸರಲ್ಲಿ ಅವ್ರಿಗೆ ಫೋನು ಇಲ್ಲ ಬೇರೆಯವರು ಫೋನ್ ಅಲ್ಲಿ ಮಾತಾಡ್ತಾರೆ ಅಂತ ವೃತ್ತಿ ಮೇಲೆ ಇದು ಕೊಟ್ಟಿದ್ದೀರಾದ್ರೆ ಇದನ್ನ ನಾವು ಎಂಟೇ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲಾ ಶಾಸಕರು ಎಲ್ಲಾ ಕಾಂಗ್ರೆಸ್ ಪಕ್ಷದ ನಾಯಕರು ಮುಖಂಡರು ಜಿಲ್ಲಾ ಕಾಂಗ್ರೆಸ್ ಎಸ್ ಸಿ ಎಸ್ ಟಿ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎಲ್ಲರೂ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ ಅದಕ್ಕಿಂತ ಮುಖ್ಯವಾಗಿ ಈ ಕೋಲಾರ ಜಿಲ್ಲೆಯ ಜನ ಇದನ್ನ ಖಂಡಿಸ್ತೀವಿ ಗವರ್ನರ್ನ ಗೌರ್ನರ್ ಮಾಡ್ತಾ ಇರುವಂತದನ್ನ ಖಂಡಿಸ್ತೇವೆ ನಾವೆಲ್ಲರೂ ಇದರ ಮೇಲೆ ನಾವು ಕಾನೂನು ಹೋರಾಟವನ್ನು ಮಾಡೋದಕ್ಕೆ ತಯಾರಾಗಿದ್ದೇವೆ ನಿಮ್ಮ ಬೆದರಿಕೆಗಳಿಗೆ ನಿಮ್ಮ ಲೆಟರ್ಗಳಿಗೆ ನೀವು ಕೊಡುವಂತಹ ಪ್ರಾಶ್ವಸ್ಗೆ ಏನಾದಂಥ ಪ್ರಶ್ನೆ ನಮ್ಗೆ ನಾವು ನಿಗುವಲ್ಲ ಅಂತ ಹೇಳ್ತಾ ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಜನ ಸಿದ್ದರಾಮಯ್ಯ ಅವರ ಮೇಲೆ ಏನು ಪ್ರಾಶ್ಮಿಕನ್ ಕೊಟ್ಟಿದ್ದಾರೆ ವಿಜಯ್ ವಿಜಯ್ ಎಲ್ಲ ಮನೆ ಮನೆಗೂ ಮಾಹಿತಿ ತಲುಪಿಸ್ಬೇಕು ಏನೂ ಇಲ್ಲ ಅವ್ರದ್ದು ಇಲ್ಲ ಅವ್ರದ್ದು ಏನಾದ್ರು ಇದು ದಾಖಲೆಗಳು ತೋರಿಸಿ ಅಂತ ಕೇಳ್ಬೇಕು ನಾವು ಆ ರೀತಿಯಲ್ಲಿ ಮನೆ ಮನೆ ಭಾಗವು ನಾವು ಯಾವ ರೀತಿಯಲ್ಲಿ ಗ್ಯಾರಂಟಿ ಕಾರ್ಡ್ ಮನೆ ಭಾಗದಲ್ಲಿ ತೋರಿಸಿದೀವೋ ಆ ರೀತಿಯಲ್ಲಿ ಗ್ಯಾರಂಟಿ ಕಾರ್ಡ್ ಕೊಟ್ಟಂಗೆ ಮನೆ ಮನೆಗಳು ಇದನ್ನ ಎಲ್ಲರಿಗೂ ಮಾಹಿತಿ ಕೊಟ್ಟು ಈ ಬಿಜೆಪಿಯವರು ಜೆಡಿಎಸ್ ಅವರನ್ನ ಈ ದೇಶದಿಂದ ಚಿಕ್ಕ ಆಚೆ ಬಿಸಾಕೋರಿಗೂ ಈ ಕೋಲಾರದ ಜನಪ್ರಿಯ ಶಾಸಕಂತ ಪತ್ತೂರು ಮಂಜುನಾಥ್ ಅವ್ರಿಗೆ ಅಭಿನಂದನೆಗಳತ್ತ ಈಗ ನಮ್ಮ ವಿಧಾನ ಪರಿಷತ್ ಸದಸ್ಯರಂತ ಶ್ರೀ ಅನಿಲ್ ಕುಮಾರ್ ಅವರ ತಮ್ಮ ಜಿಲ್ಲ